ತುಮಕೂರು ಜಿಲ್ಲೆಯ ತೋವಿನಕೆರೆ ಬಳಿ ನಂದಿಹಳ್ಳಿಯ ಸರ್ಕಾರಿ ಶಾಲೆಯಲ್ಲಿ ವಾರ್ಷಿಕೋತ್ಸವ ಸಂಭ್ರಮ, ಚಿಣ್ಣರ ನೃತ್ಯ ಕಲರವ. ನಮಸ್ಕಾರ, ಇದು ನೀವು ನೋಡ್ತಾ ಇದ್ದೀರಾ ನಿಮ್ಮ ನೆಚ್ಚಿನ Target Truth, ನಾನು ನಿಮ್ಮ ಎಂಜೆ. ತುಮಕೂರು ಗ್ರಾಮಾಂತರ ಕೋರ ಹೋಬಳಿಯ ನಂದಿಹಳ್ಳಿ ಗ್ರಾಮದಲ್ಲಿ ಸರ್ಕಾರಿ ಹಿರಿಯ ಪ್ರಾಥಮಿಕ ಪಾಠಶಾಲೆಯ ಶಾಲಾ ವಾರ್ಷಿಕೋತ್ಸವ ಕಾರ್ಯಕ್ರಮ ಜರುಗಿತು. ಇನ್ನು ಈ ಸರ್ಕಾರಿ ಶಾಲೆಗಳು ಒಂದು ಕಲ್ಪವೃಕ್ಷದ ತರಹ. ಮಕ್ಕಳೆಲ್ಲ ನೃತ್ಯ ಮಾಡಿ ಪೋಷಕರೆಲ್ಲರೂ ಸಂತಸದಿಂದ ಕಣ್ತುಂಬಿಕೊಂಡ ಕ್ಷಣಗಳು. ನೃತ್ಯಗಳು ಮತ್ತು ನಾಟಕಗಳು, ಕನ್ನಡ ಹಾಡುಗಳಿಗೆ ಡ್ಯಾನ್ಸ್ಗಳು ನೋಡುವುದೇ ಕಣ್ಣಿಗೆ ಆನಂದ. ನಂದಿಹಳ್ಳಿ ಗ್ರಾಮದ ವಿನಾಯಕರ ಬಳಗದ ವತಿಯಿಂದ ಶಾಲಾ ವಾರ್ಷಿಕೋತ್ಸವವು ಏರ್ಪಡಿಸಿ ಶಾಲಾ ಎಸ್ಡಿಎಂಸಿ ಮತ್ತು ಗ್ರಾಮ ಪಂಚಾಯಿತಿ ಹಾಗೂ ಶಿಕ್ಷಕ ವರ್ಗದವರು ಈ ಸಮಾರಂಭದಲ್ಲಿ ಭಾಗವಹಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ನಾಗರತ್ನಮ್ಮ, ಸದಸ್ಯರಾದ ಹೇಮಲತಾ, ಶಿವಲಿಂಗಯ್ಯ, ವೇದಶ್ರೀ, ಎಸ್ಡಿಎಂಸಿ ಅಧ್ಯಕ್ಷರಾದ ರಾಜಣ್ಣ, ಉಪಾಧ್ಯಕ್ಷರಾದ ಶೈಲಜಾ ಗೋಪಾಲ, ಗ್ರಾಮ ಪಂಚಾಯಿತಿ ಸದಸ್ಯರಾದ ಮಂಜುನಾಥ್ ಕೆ, ಹಾಲಪ್ಪ, ಮಾಜಿ ಅಧ್ಯಕ್ಷರಾದ ರಂಗನಾಥ್, ಶಿಕ್ಷಕರಾದ ಮರಡಿ ರಂಗಯ್ಯ, ನಿವೃತ್ತ ಶಿಕ್ಷಕರಾದ ರಂಗಯ್ಯ ಕೆ. ಕಾರ್ಯಕ್ರಮದಲ್ಲಿ ನಂದಿಹಳ್ಳಿ ಗ್ರಾಮದ ಎಲ್ಲ ಯುವಕರು ಮತ್ತು ಪೋಷಕರು ಉಪಸ್ಥಿತರಿದ್ದರು. ವರದಿ ರಘುನಂದನ್ ಟಿಆರ್, ತೋವಿನಕೆರೆ. ಇದು Target Truth, ಸದಾ ನಿಮ್ಮೊಂದಿಗೆ. ನಮಸ್ಕಾರ.
ಸುರೇಶ್ ಬಾಬು ಅಂತ ಹೇಳಿ ಈ ಭಾಗದ ಸಮೂಹ ಸಂಪನ್ಮೂಲ ವ್ಯಕ್ತಿಯಾಗಿ ಕಾರ್ಯನಿರ್ವಹಿಸ್ತಾ ಇದ್ದೇನೆ. GHPS Nandihalli ಶಾಲೆ ತುಂಬಾ ಖುಷಿ ಆಗುತ್ತೆ ನನಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ. ಯಾಕೆ ಅಂತಂದ್ರೆ ಇಲ್ಲಿನ ಒಂದು ಜನರ ಸಹಭಾಗಿತ್ವ, ಸಮುದಾಯದ ಸಹಭಾಗಿತ್ವ ಮತ್ತೆ ಮುಖ್ಯ ಶಿಕ್ಷಕರು ಮತ್ತೆ ಸಹ ಶಿಕ್ಷಕರ ಸಹಕಾರ ತಗೊಂಡ್ರೆ ಎಂತ ಕಾರ್ಯಕ್ರಮ ಮಾಡ್ಬೋದು, ಸರ್ಕಾರಿ ಶಾಲೆಗಳು ಎಷ್ಟು ಚೆನ್ನಾಗಿ ಬೆಳೆಸ್ಬೋದು, ಮಕ್ಕಳ ಶೈಕ್ಷಣಿಕ ಪ್ರಗತಿ ಇರ್ಬೋದು, ಮತ್ತೆ ಮನೋರಂಜನಾತ್ಮಕ ಚಟುವಟಿಕೆಗಳಿರ್ಬೋದು, ಯಾವ ರೀತಿಯಾಗಿ ಆಯೋಜನೆ ಮಾಡಬೇಕು ಅನ್ನೋದು ಒಂದು ಉದಾಹರಣೆಯಾಗಿ ಈ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿದ್ದಾರೆ. ತುಂಬಾ ಖುಷಿ ಆಗ್ತಿದೆ ನಮ್ಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿರೋದಕ್ಕೆ. ಈ ತರ ಸಹಕಾರ ಎಲ್ಲಾ ಶಾಲೆಗಳಿಗೂ, ಸರ್ಕಾರಿ ಶಾಲೆಗಳು ನಂದಿಹಳ್ಳಿ ಕೊಟ್ಟಿರ್ತಕ್ಕಂಥ ಒಂದು ಸಹಕಾರ ಎಲ್ಲಾ ಶಾಲೆಗಳಿಗೂ ಸಿಗ್ಲಿ, ಈ ಸಮುದಾಯ ಸಹಭಾಗಿತ್ವ ಚೆನ್ನಾಗಾಗ್ಲಿ, ನಮ್ಮ ಸರ್ಕಾರಿ ಶಾಲೆಯ ಮಕ್ಕಳು ಈ ರೀತಿ ಕಾರ್ಯಕ್ರಮಗಳನ್ನ ಆಯೋಜಿಸಿ ಚೆನ್ನಾಗಿ ಬೆಳೀಲಿ, ಮತ್ತೆ ಸರ್ಕಾರಿ ಶಾಲೆಯ ಒಂದು ಮಕ್ಕಳ ಒಂದು ಶೈಕ್ಷಣಿಕ ಮಟ್ಟ ಹೆಚ್ಚಾಗಿ ಗುಣಮಟ್ಟದ ಶಿಕ್ಷಣ ನೀಡಲಿ ಅಂತ ಹೇಳಿ ನಾನು ಈ ಮೂಲಕ ಎಲ್ರಿಗೂ ನಾನು ಕೇಳ್ಕೊಂತ ಇಷ್ಟಪಡ್ತೇನೆ.
ನಾವು ನೆರಾಳ್ ಗ್ರಾಮ ಪಂಚಾಯತಿ ಅಧ್ಯಕ್ಷರಾಗಿದ್ದೀವಿ. ನಮ್ಮ ಇಡೀ ನಮ್ಮ ಪಂಚಾಯತಿಯಲ್ಲಿ ಈ ಶಾಲೆ ತುಂಬಾ ಚೆನ್ನಾಗಿ ಮಕ್ಕಳನ್ನ ಚೆನ್ನಾಗಿ ರೆಡಿ ಮಾಡ್ತಿದ್ದಾರೆ. ಹಾಗೂ ನಮಗಂತೂ ತುಂಬಾ ಖುಷಿ ಆಗುತ್ತೆ, ಜನಗಳ ಸಹಕಾರ ತುಂಬಾ ಚೆನ್ನಾಗಿದೆ. ಮತ್ತೆ ನಮ್ಮ ಶಿಕ್ಷಕರುಗಳು ತುಂಬಾ ಚೆನ್ನಾಗಿ ಮಕ್ಕಳಿಗೆ ಶಿಕ್ಷಣ ನೀಡ್ತಾ ಇದ್ದಾರೆ. ಮತ್ತೆ ನಮ್ಮ ಪಂಚಾಯತಿಯಿಂದನೂ ಎಲ್ಲ ನಾವು ಯಾವುದೇ ರೀತಿ ಸಹಕಾರ ಕೊಡ್ತಾ ಇದ್ದೀವಿ. ನಮ್ಮ ಪಂಚಾಯತಿ ಮೆಂಬರ್ಗಳು ಸಹ ತುಂಬಾ ಚೆನ್ನಾಗಿ ಯಾವುದೇ ಒಂದು ಶಾಲೆ ಇದಕ್ಕೆ, ಈ ಶಾಲೆ ಇದಕ್ಕೋಸ್ಕರ ತುಂಬಾ ಶ್ರಮ ಪಟ್ಟು ಅವ್ರನ್ನೆಲ್ಲ ಚೆನ್ನಾಗಿ ಪ್ರಿಪೇರ್ ಮಾಡ್ತಾ ಇದ್ವಿ.
ಕಾರ್ಯಕ್ರಮ ಮಾಡಿದ್ದೀವಿ.
ಯಾಕೆಂದ್ರೆ ಇವತ್ತು ನಂದಿಹಳ್ಳಿ ಶಾಲೆಯಲ್ಲಿ ಪ್ರತಿ ವರ್ಷ ಅಂದ್ರೆ ಹೆಚ್ಚು ಹೆಚ್ಚು ಮಕ್ಕಳು ಬೇರೆ ಕಡೆ ಸ್ಕೂಲ್ಗೆ ಹೋಗ್ತಿದ್ದಾರೆ. ಅಂದ್ರೆ ಮುರಾರ್ಜಿ ಸ್ಕೂಲ್ ಅಲ್ಲಿ ಪಾಸ್ ಆಗಿ ಮಕ್ಕಳುಗಳು ಜಾಸ್ತಿ ಹೋಗ್ತಿದ್ದಾರೆ. ಆ ಮುರಾರ್ಜಿಗೆ ಹೋದ್ರೆ ನಮ್ಮ ಶಾಲೆಯ ಸ್ಟ್ರೆಂತ್ ಕಡಿಮೆ ಆಗ್ತಿದೆ. ಅಂದ್ರೆ ಬೇರೆ ಕಡೆಗೆ ಎಲ್ಲ ಕಡೆಗೆ ಇಂಗ್ಲಿಷ್ ಮೀಡಿಯಂಗೆಲ್ಲ ಸೇರಿಸ್ತೀವಿ ನಾವು, ಅಲ್ಲಿ ಸೇರಿಸ್ತೀವಿ ಇಲ್ಲಿ ಸೇರಿಸ್ತೀವಿ ಅನ್ನತ್ತೀವಿ. ನಮ್ಮ ಶಾಲೆ ಪ್ರತಿ ಒಂದು ಯಾವುದೇ ಒಂದು ವಿಚಾರದಲ್ಲಿ ಯಾವ್ದಕ್ಕೂ ಕಡಿಮೆ ಇಲ್ಲ. ಯಾವುದೇ ಒಂದು ವಿಚಾರದಲ್ಲಿ ಆಗ್ಬೋದು, ಓದೋದಲ್ಲಾಗ್ಬೋದು, ಬರೆಯೋದಲ್ಲಾಗ್ಬೋದು, ಸ್ಪೋರ್ಟ್ಸ್ ಅಲ್ಲಿ ಇರ್ಬೋದು, ಆಕ್ಟಿವಿಟೀಸ್ ಇರ್ಬೋದು, ಯಾವುದೇ ಒಂದು ವಿಚಾರದಲ್ಲಿ ಯಾವ್ದಕ್ಕೂ ಕಡಿಮೆ ಇಲ್ಲ ಅನ್ನೋ ಒಂದು ರೀತಿಯಲ್ಲಿ ನಾವು ಮಾಡ್ತಾ ಇರೋದು. ಯಾಕಂದ್ರೆ ಇವತ್ತು ಈ ಶಾಲಾ ವಾರ್ಷಿಕೋತ್ಸವ ಮಾಡಿದ್ವಿ ಅಂದ್ರೆ ಪ್ರತಿ ಒಂದು ಸರ್ಕಾರ ಯಾವುದೇ ಒಂದು ಇವತ್ತು ಬೇರೆ ಖಾಸಗಿ ಶಾಲೆಗಳಲ್ಲಿ ಮಾಡ್ತಾರೆ. ಆ ಖಾಸಗಿ ಶಾಲೆಗಳನ್ನ ನೋಡ್ಕೊಂಡು ಮಕ್ಕಳು, ನಮ್ಮ ಮಕ್ಕಳು ಅಲ್ಲಿ ಡ್ಯಾನ್ಸ್ ಮಾಡ್ತವೆ, ನಮ್ಮ ಸರ್ಕಾರಿ ಶಾಲೆಗಳಲ್ಲಿ ಡ್ಯಾನ್ಸ್ ಇರಲ್ಲ, ಒಂದ್ ಕಲ್ಚರಲ್ ಪ್ರೋಗ್ರಾಮ್ ಇರಲ್ಲ. ನಾವ್ ಯಾಕೆ ಅಲ್ಲಿ ಸೇರ್ಸ್ಬಾರ್ದು, ನಮ್ಮ ಮಕ್ಳು ಯಾಕೆ ಮುಂದೆ ಬರ್ಬಾರ್ದು ಅಂತ ಹೇಳಿ ಮಕ್ಳುಗಳು ಎಲ್ಲೋ ತಾಯಿ ಪೋಷಕರಿಗೆ ಒಂದ್ ಕಡೆ ಎಲ್ಲೋ ಒಂದ್ ಕೊರಗಿರ್ತದೆ. ಅದಕ್ಕೆ ನಮ್ಮ ಶಿಕ್ಷಕರು ಅಂದ್ರೆ ನಮ್ಮ ಶಾಲೆಯ ಶಿಕ್ಷಕರು ಇವನ್ನೆಲ್ಲ ನೀಗಿಸ್ಬೇಕು ಅಂತ ಹೇಳಿ ಇಂಥ ಒಂದು ಕಾರ್ಯಕ್ರಮ ಮಾಡ್ಬೇಕು ಅಂತ ಹೇಳಿ ಕೇಳ್ಕೊಂಡ್ರು. ಅದಕ್ಕೆ ಊರಿನ ಎಲ್ಲರ ಗಣ್ಯರ ಸಮ್ಮುಖದಲ್ಲಿ ಇವತ್ತು ಒಂದು ಶಾಲಾ ವಾರ್ಷಿಕೋತ್ಸವ ನಡೀತಾ ಇದೆ. ಇವತ್ತು ನೋಡ್ಬೇಕಂದ್ರೆ ಇಲ್ಲಿ ಊರಿನಲ್ಲಿ ಜಾತ್ರೆ, ನಮ್ಮ ಊರಿನಲ್ಲಿ ಯಾವುದೇ ಒಂದು ಹಬ್ಬ ಹರಿದಿನನೂ ಆತರ ನಡೆಯಲ್ಲ. ಇವತ್ತು ನೀವೇ ನೋಡ್ಬೋದು, ಇಲ್ಲೇ ಒಂದ್ಸರಿ ಟಿವಿ ತಿರುಗಿ ನೋಡ್ಬೋದು, ಎಲ್ಲಿ ಜನಗಳು ಸಾಗರನೇ ಇದೆ. ಜನಗಳು ಇವತ್ತೇನಿದ್ರು 1-1,500 2,000 ಜನ ಮೇಲೆ ಬಂದಿದೆ. ಇವತ್ತು ಇರೋದು 100-130 ಮನೆ ಗ್ರಾಮದಲ್ಲಿ ಇವತ್ತು 1-1,500 ಜನ ಬಂದಿದ್ದಾರೆ ಅಂದ್ರೆ ಇದಕ್ಕೆ ಯಾವುದೇ ಒಂದು ನೀವೇ ಇದಕ್ಕೆ ಏನಂತ ನೀವೇ ಹೇಳ್ಬೋದು.
24-25ನೇ ಸಾಲಿನ ವಾರ್ಷಿಕೋತ್ಸವವನ್ನು ಈ ಶಾಲೆ ಬಹಳ ವಿಶಿಷ್ಟವಾದದ್ದು. ನಂದಿಹಳ್ಳಿ ಶಾಲೆ ಅಂತ ಅಂದ್ರೆ ಇಡೀ ಕೋರ ಹೋಬಳಿಯಲ್ಲೇ ವಿಶಿಷ್ಟವಾದದ್ದು. ಸಾಮಾನ್ಯವಾಗಿ ಸರ್ಕಾರಿ ಶಾಲೆಗಳಲ್ಲಿ ಪೋಷಕರ ಪ್ರೋತ್ಸಾಹ ಇರಲ್ಲ ಅಂತ ಹೇಳ್ತಾರೆ, ಆದ್ರೆ ಆ ತರದ್ದು ಏನು ಇಲ್ಲ. ಪ್ರೋತ್ಸಾಹ ಎಷ್ಟು ಇದೆ ಅಂತಂದ್ರೆ ನಮ್ಗೆ ಒಂದೊಂದ್ಸಲ ಮುಜುಗರ ಆಗುತ್ತೆ, ಆ ಪ್ರೋತ್ಸಾಹವನ್ನ ಇಷ್ಟು ಮಟ್ಟಿಗೆ ಪಡಿತಾ ಇದೀವಲ್ಲ ಅಂತ ಹೇಳಿ.
ಲೇಟ್ ಹಾಕೊಂಬಿಟ್ಟ ನಾನು ಹೋಗಿ ಮುಂದಕ್ಕೆ ಚೇತರಿಸ್ಕೊಂಡು ಕೂತಿದ್ದೀನಿ.
ಇಲ್ಲಿನ SDMC ಆಗಿರ್ಬೋದು, ಆಮೇಲೆ ಪಂಚಾಯತಿ ಸದಸ್ಯರಾಗಿರ್ಬೋದು, ಎಲ್ಲರೂ ಸಹ ಎಷ್ಟು ನಮ್ಗೆ ಸಹಕಾರ ಕೊಡ್ತಾರೆ ಅಂತ ಅಂದ್ರೆ ನಂಗನ್ಸುತ್ತೆ ನಾನು ಇಲ್ಲೇ ನಿವೃತ್ತಿ ಆಗ್ಬೇಕು ಅಂತ. ಆದ್ರೆ ದೈವೇಚ್ಛೆ ಏನಿದೆಯೋ ಗೊತ್ತಿಲ್ಲ. 27 ವರ್ಷ ಸರ್ವಿಸ್ ಆಯ್ತು. ಇದು ಮೂರನೇ ಶಾಲೆ. ಈ ಶಾಲೆಯಲ್ಲಿ ನನಗ್ ಸಿಕ್ಕಂತಹ ಸಂತೋಷ, ಆನಂದ ಹೇಳ್ಕೊಳಕ್ ಆಗದಷ್ಟು ಅಂತದ್ದು. ನಮ್ಗೆ ಏನೇನ್ ಮಾಡ್ಬೇಕು ಅಂತ ನಾನು ಅನ್ಕೊಂಡಿದ್ದನ್ನು ಎಲ್ಲನೂ ಸಹ ಇಲ್ಲಿ ಮಾಡಕ್ಕೆ ಎಲ್ಲ ಪೋಷಕರು, SDMC ಅವರು, ಮತ್ತೆ ಇಲ್ಲಿನ ಗ್ರಾಮ ಪಂಚಾಯತಿ ಸದಸ್ಯರು ಎಲ್ಲರೂ ನಮ್ಗೆ, ನಮ್ಮ ಮುಖ್ಯ ಶಿಕ್ಷಕರು, ಸಹ ಶಿಕ್ಷಕರು ತುಂಬಾ ಇಲ್ಲಿ ಚೆನ್ನಾಗಿದೆ ವಾತಾವರಣ. ದೇವರು ಈ ಊರಿಗೆ ಇದೇ ತರ ಅಭಿವೃದ್ಧಿಯನ್ನ ಕೊಡ್ಲಿ, ಮತ್ತೆ ಎಲ್ಲರ ಮನ್ಸು ಇದೇ ತರ ಹೂವಿನಂತೆ ಇರ್ಲಿ. ಯಾರ ಮನ್ಸಲ್ಲೂ ನಾವು ಇದುವರೆಗೂ ಕಲ್ಮಶವನ್ನ ನೋಡ್ಲಿಲ್ಲ. ಇಂತಹ ಶಾಲೆಯಲ್ಲಿ ನಾ ಕೆಲಸ ಮಾಡ್ತಾ ಇರೋದು ನನ್ ಪುಣ್ಯ ಅಂತ ಹೇಳ್ತಾ ಈ ಮಾತುಗಳನ್ನ ಮುಗಿಸ್ತಾ ಇದ್ದೀನಿ.
SDMC ಅಧ್ಯಕ್ಷರು ನಂದಿಹಳ್ಳಿ ಶಾಲೆಯ ಈ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ವಿ. ಹಾಗೂ ಈ ನಮ್ಮ ನೆಲ ಗ್ರಾಮ ಪಂಚಾಯತಿ ಅಧ್ಯಕ್ಷರು, ಸದಸ್ಯರು, ಮುಂಜಣ್ಣ ಹಾಲಪ್ಪ ಹಾಗೂ ಎಲ್ಲ ಇಲ್ಲಿರ್ತಕ್ಕಂಥ ಎಲ್ಲ ಗಣ್ಯಾದಿ ಗಣ್ಯರಿಗೆ ನಾನು ವಂದಿಸುತ್ತಾ, ಈ ಒಂದು ಶಾಲಾ ಸಮಾರಂಭದ ಕಾರ್ಯ ನೋಡಿದ್ರೆ ಯಾ ತುಮಕೂರು ಜಿಲ್ಲೆಗೆ ಇಂಥ ಒಂದು ಸಮಾರಂಭ ನಡೆಯಲ್ಲ ಅಂತ ಹೇಳಕ್ಕೆ ನಾನು ಇಷ್ಟಪಡ್ತೀನಿ. ಯಾರೇ ಆಗ್ಲಿ ಇನ್ನು ಮುಂದೆ ಯಾವುದೇ ಮೊರಾರ್ಜಿ ಸ್ಕೂಲ್ಗಳ 6ನೇ ಕ್ಲಾಸ್ಗೆ ಹಾಕೋದು, 5ನೇ ಕ್ಲಾಸ್ಗೆ ತಾನೇ ಹಾಕೋದು ಇಂತ ಮಾಡಬಾರ್ರಿ. ಇನ್ನು ನಮ್ಮೂರ್ ನೋಡಿ ಎಲ್ಲ ಕಲ್ತ್ಕೊಬೇಕು. ಯಾವ್ದಕ್ಕೂ ಇಂತ ನಮ್ಮೂರ್ ಕಮ್ಮಿ ಇಲ್ಲ ಅಂತ ನಾ ಹೇಳ್ತಾ ನನ್ನ ಮಾತು ಮುಗಿಸ್ತೀನಿ.
ನಮಸ್ಕಾರಗಳು. ಇವತ್ತು ನಮ್ಮ ನಂದಿಹಳ್ಳಿ ಶಾಲೆಯಲ್ಲಿ ಗ್ರಾಮಾಂತರ ಶಾಲೆ ಆದರೂ ಸಹ ಒಂದು ಜಿಲ್ಲಾ ಮಟ್ಟದ ಕಾರ್ಯಕ್ರಮದಂತೆ ಅತ್ಯಂತ ವೈಭವಯುತವಾಗಿ ಮಕ್ಕಳ ಪ್ರತಿಭೆಯನ್ನ ಗುರುತಿಸುವಂತಹ ಕೆಲಸವನ್ನ, ಮಕ್ಕಳ ಶೈಕ್ಷಣಿಕ ಚಟುವಟಿಕೆಗಳು, ಸಾಂಸ್ಕೃತಿಕ ಚಟುವಟಿಕೆಗಳ ಅನಾವರಣ ಮಾಡುವಂತಹ ಕೆಲಸವನ್ನ ಇವತ್ತು ನಮ್ಮ ಶಾಲೆ ಮಾಡ್ತಾ ಇದೆ. ಈ ಒಂದು ಕಾರ್ಯಕ್ರಮಕ್ಕೆ ಪ್ರೋತ್ಸಾಹವನ್ನ ಕೊಡ್ತಾ ಇರ್ತಕ್ಕಂತಹ ನಮ್ಮ ನಂದಿಹಳ್ಳಿ ಗ್ರಾಮದ ಎಲ್ಲಾ ಗ್ರಾಮಸ್ಥರು ಹಾಗೂ ವಿಶೇಷವಾಗಿ ಗ್ರಾಮ ಪಂಚಾಯಿತಿಯ ಸದಸ್ಯರಾಗಿರ್ತಕ್ಕಂತಹ ಮಂಜಣ್ಣನವರು, ಹಾಲಪ್ಪನವರು ಹಾಗೂ ನಮ್ಮ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿರ್ತಕ್ಕಂತಹ ನಾಗಡಂನವರು ಹಾಗೂ ವಿಶೇಷವಾಗಿ ನಮ್ಮ ಸಮೂಹ ಸಂಪನ್ಮೂಲ ವ್ಯಕ್ತಿಯಾಗಿರ್ತಕ್ಕಂತಹ ಶ್ರೀ ಸುರೇಶ್ ಬಾಬುರವರು ಕೊಟ್ಟಂತಹ ಒಂದು ಸಹಕಾರ, ಎಲ್ಲಾ ಗ್ರಾಮಸ್ಥರ ಒಂದು ಸಹಕಾರದಿಂದ ಅತ್ಯುತ್ತಮವಾಗಿ ನಾವು ಶೈಕ್ಷಣಿಕ ಚಟುವಟಿಕೆಗಳನ್ನ ಹಮ್ಮಿಕೊಳ್ಳಲು ಸಾಧ್ಯವಾಗಿದೆ. ಇದಕ್ಕೆ ಎಲ್ಲರಿಗೂ ನಾನು ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೀನಿ.
ನಂದಿಹಳ್ಳಿ ಶಾಲೆ ಅಂದ್ರೆ ಎಲ್ಲರೂ ಇಂತಹ ಶಾಲೆ. ಇಂಥ ಶಾಲಾ ವಾರ್ಷಿಕೋತ್ಸವ ನಡೆಸಿದ್ದು ನಾನು ಎಲ್ಲೂ ನೋಡಿಲ್ಲ. ನಮ್ಮ ಸ್ಕೂಲಲ್ಲಿ ಈ ತರ ಎಲ್ಲಾರು ಸಹಕಾರ ಕೊಡ್ತಾರೆ, ಊರ್ನವರು ಬಹಳ ಖುಷಿ ಆಗುತ್ತೆ.